ನಮಸ್ಕಾರಪ್ಪ, ನಾನು Prema saundatti. ನೋಡ್ಬೋದು ನೀವು, ನಾವು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಯಾವ ಊರಿಗೆ ಹೊಂಟೇವೆ ಅಂತೇಳಿ ಹೇಳ್ತೇನೆ ಬರ್ರಿ. ಇವಾಗ ನೋಡ್ರಿ ಟ್ರ್ಯಾಕ್ಸು ಬಂದೈತಿ, ಪೂಜೆ ಮಾಡೇವಿ. ನಾವೀಗ ಶಿರಡಿಗೆ ಹೊಂಟೇವಿ, ಬರ್ರಿ ಶಿರಡಿಗೆ ಹೋಗೋಣ. ಇದು ನಮ್ಮ ಅಣ್ಣನ ಮನೆ. ಇಲ್ಲಿ ನಾವು ಒಂದು ಹೊತ್ತಿಂದ ಊಟ ಕಟ್ಕೊಂಡು ಇವಾಗ ನಾವು ಶಿರಡಿಗೆ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಹೊಂಟೇವಿ ನೋಡ್ರಿ. ಇಲ್ಲಿ ನಮ್ಮ ಅಣ್ಣ ಇರ್ತಾನು. ನಮ್ಮ ಅಣ್ಣನ ಮನೆಯಿಂದನ ಟ್ರ್ಯಾಕ್ಸ ಈ ದುರ್ಗಾ ಬರೋ ಸಂಬಂಧ ನಿಂತಿದ್ದು. ಈಗ ದುರ್ಗಾ ಬಂದ್ಲು. ಇನ್ನೇನು ಮಾಡ್ತಾರೆ, ದುರ್ಗಾನು ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತೇವೆ ನೋಡ್ರಿ. ಎಲ್ಲರೂ ಈಗ ನಮ್ಮ ಸಂಬಂಧ ದಾರಿ ನೋಡತ್ತಾರು. ನಮ್ಮ ಮೊಯ್ನಿನೂ ರೆಡಿ ಆಗ್ಯಾಳು. ಈಗ ದುರ್ಗಾನ ಸ್ಕೂಲ್ ಬಿಟ್ಟೈತಿ, ಈಗ ಬಂದಾಳಕಿ. ಇನ್ನೆಲ್ಲ ರೆಡಿ ಆದ್ಲಂದ್ರೆ ನಾವು ಗಾಡಿ ಹತ್ತೋದು ಅಷ್ಟೇ ಐತಿ ನೋಡ್ರಿ. ಇವಾಗ ನಮ್ಮ ಮೊಯ್ನಿ ಚಾವಿ ಹಾಕಿಳು, ಫೈನಲಿ ರೆಡಿ ಅದು. ಈಗ ಹೊಂಟು ನೋಡ್ರಿ. ನೋಡ್ರಿ ನಮ್ಮ ದುರ್ಗಾ ಇಲ್ಲೇ ಇದನ್ನ ಮಾಡಾಕತ್ತ, ಲಗಟಿ ಹೊಡಿಯಾಕತ್ತ.
ಏಯ್.
ಇಲ್ಲಿ ನೋಡ್ಬೋದ್ರಿ ಎಲ್ಲರೂ ನಮ್ಮ ರಿಲೇಷನ್, ನಮ್ಮ ಚಿಗೋ ದೊಡ್ಡಗಳೆಲ್ಲರೂ ಅವರು ರೆಡಿ ಆಗ್ಯಾರು. ಒಟ್ಟು ಒಂದು 35ರಿಂದ ಒಂದು 40 ಜನ ರೆಡಿ ಆಗ್ಯಾವಿ. 3 ಟ್ರ್ಯಾಕ್ಸ್ ಆಗ್ಯಾವು. 3 ಟ್ರ್ಯಾಕ್ಸ್ನಾಗ ಈಗ ನಾವು ಹೊಂಟೇವಿ ನೋಡ್ರಿ. ಎಲ್ಲರೂ ಟ್ರ್ಯಾಕ್ಸ್ ಹತ್ತಾರು. ಇನ್ನೇನೈತ್ರಲ್ಲ ಪ್ರಯಾಣ ಸ್ಟಾರ್ಟ್.
ಬೇರೆ ಹಾಲಿನ.
ಲೋಲ್ಸೂರ್ ಪೂಲ್ ಅಂತ ನೋಡ್ರಿ, ಅದ ಇದ. ಈಗ ಮಳೆ ಆಗೋಣ ಅಷ್ಟು ನೀರು ಬಂದವ. ಇಲ್ಲಿ ಘಟಪ್ರಭಾ KHI ಐತೆ, ಹಾಸ್ಪಿಟಲ್ ಐತಿ. ಇಲ್ಲೇ ನನ್ನ ಮಗ ಹುಟ್ಟಿರುವಂಥದ್ದು ನೋಡ್ರಿ ಈ KHI ದವಾಖಾನಿ ಒಳಗೆ. ನೋಡ್ರಿ ನಮ್ಮ ಮಾಮಾರ ಡ್ಯೂಟಿ ಮುಗಿಸ್ ಹೊಂಟಾರ. ಈಗ ನಮಗೆ ಭೇಟಿ ಆಗಾಕ ಬಂದ್ರ ನೋಡ್ರಿ. ಕಳ್ಸಾಕ್ ಬರ್ಬೇಕ್ರಲ್ಲ. ಹಾ, ಇವಾಗ ನೋಡ್ರಿ ನಾವಿಲ್ಲಿ ನಮ್ಮ ಪೊಲೀಸ್ ಮಾಮ ಅದಾನು, ಸೋದರ ಮಾವ ಮಾರುತಿ ಮಾಮ ಅವ್ರ ಮನೆ ಕ್ವಾರ್ಟರ್ಸಕ್ಕೆ ಬಂದೆ ನೋಡ್ರಿ. ಯಾಕಂದ್ರೆ ಅವರು ಬರೋರಿದ್ರು ಪ್ರವಾಸಕ್ಕೆ. ಈಕೆ ನಮ್ಮ ಮನ್ಷಕ್ಕ, ಈಕೆ ಅವ್ರ ಸೊಸಿ, ನಮ್ಮ ಮಾಮಾಗ ಇಬ್ಬರ ಹೆಂಡತಿಯರು, ಅವರೊಬ್ರು ಚಾ ಮಾಡತ್ತಿದ್ರು ನೋಡ್ರಿ. ಅವ್ರ ಮನೆಗೆ ಹೋಗಿ ಅವ್ರನ್ನೂ ಕರ್ಕೊಂಡು ಹೊಂಟು ನೋಡ್ರಿ ಶಿರಡಿಗೆ. ಈಗ ಇದು ಕ್ವಾರ್ಟರ್ಸ್ ಒಳಗೆ ಅವರಿದ್ರು, ಅವ್ರನ್ನೂ ಕರ್ಕೊಂಡು ಹೋದು. ಮತ್ತು ಬರ್ಬೇಕಾರೆ ಅವ್ರನ್ನ ಮತ್ತು ನಿಪ್ಪಾಣಿಗೆ ಬಿಟ್ಟು ನಾವು ಮತ್ತು ಮುಂದೆ ಊರಿಗೆ ಬರ್ತೇವೆ ನೋಡ್ರಿ. ಎಲ್ಲರೂ ರೆಡಿ ಅದು. ಈಗಿನ ಮುಂದೆ ಹೋಗಿ ಮುಂದೆ ಎಲ್ಲಿ ಈಗ 7 ಆಗೈತ್ರಿ ಟೈಮ. ಮುಂದೆ ಟೈಮ್ ಆದ ಪೆಟ್ಟಿಗೆ ಊಟ ಮಾಡ್ತೇವೆ ನೋಡ್ರಿ ಎಲ್ಲರೂ ಬುತ್ತಿ ಕಟ್ಕೊಂಬಂದದ್ದು.
ಇವಾಗ ನೋಡ್ರಿ, ಎಲ್ಲಾರು ಇಲ್ಲಿ ಊಟಕ್ಕೆ ಗಾಡಿ ನಿಲ್ಸೇವಿ. ಎಲ್ಲಾರು ತಾಟ್ ಹಚ್ಚತ್ತಾರ ಈಗ. ಅವ್ರವ್ರ ಫ್ಯಾಮ್ಲಿಗಳ ಎಲ್ಲಾರು ಸೇರಿ ಅಡ್ಗೆ ಮಾಡ್ಕೊಂಡು ಬಂದಾರು ನೋಡ್ರಿ. ಎಲ್ಲಾರು ಊಟಕ್ಕೆ ರೆಡಿಯಾಗಿ ಕೂತಾರ ಈಗ. ಟೀಚರ್ಗಳು ಏನೋ ತಂದಾರ, ಚಪಾತಿ ಅವರು ಏನೋ ತಂದಾರ. ನೋಡ್ರಿ, ಎಲ್ಲಾರು ಊಟ ಮಾಡತ್ತಾರ ಇಲ್ಲಿ ನಮ್ಮ ಮಾಮಗಳ. ನೋಡ್ರಿ, ಎಲ್ಲರೂ ಅವ್ರವ್ರ ಮನೆಯಿಂದ ಎಲ್ಲರೂ ಬುತ್ತಿ ಕಟ್ಕೊಂಬಂದಿದ್ರು. ಅದನ್ನು ನಾವೀಗ ಅಲ್ಲಿ ಒಂದು ಪೆಟ್ರೋಲ್ ಬಂಕ್ನ್ಯಾಗ ಎಲ್ಲರೂ ಕೂತ ಊಟ ಮಾಡತ್ತಿದ್ದು. ಈ ಥರ ಊಟ ಮಾಡಿ ನಾವಿನ್ನು ಮುಂದೆ ನಮ್ಮ ಪಯಣ ಶಿರಡಿ ಕಡೆ ನೋಡ್ರಿ. ರೀ, 1 ಗಂಟೆ ಆಗೈತಿ. ಪಂಡ್ರಾಪುರಕ್ಕೆ ಬಂದು ಇಳ್ದೇವಿ. ಎಲ್ಲರೂ ಈಗ ಡ್ರೈವರ್ಗಳ ಚಹಾ ಕುಡಿಯಾಕ ಇಳ್ದಾರು. ಇಲ್ಲಿ ಎಲ್ಲ ಹೋಗ್ಯಾರ ನೋಡ್ರಿ ಚಹಾ ಕುಡಿಯಾಕ. ಇದು ಪಂಢರಪುರ.
ಅಲ್ಲಿ 15 ಮಂದಿ ಕೂತಾರ.
ಪಂಢರಪುರ ನದಿ ನೋಡ್ರಿ ಇದು.
ಹಿಂಗ್ ಹಿಂಗ್ ಹೋಗೈತೆ.
ನಾವು ಇಲ್ಲಿಗ ಇನ್ನೇನಪ್ಪ ಶಿರಡಿ ಸಮೀಪ ಬಂತ ಬಂತ ಅನ್ನೋದಕ್ಕಂದ್ರೆ ಒಂದು ದೊಡ್ಡ ಅವಘಡ ಆಗಿತ್ತು ನೋಡ್ರಿ. ಏನಪ್ಪ ಅಂದ್ರೆ ಟ್ರಾಫಿಕ್ ಜಾಮ್ ಫುಲ್ ಆಗಿತ್ತು. ಯಾಕಾಗಿತ್ತಪ್ಪ ಅಂದ್ರೆ ಅಲ್ಲೊಂದು ಲಾರಿ ಹೊಳ್ಕೊಂಡು ಬಿದ್ದು ಬಿಟ್ಟಿತ್ತು. ಅದಕ್ಕಾಗಿ ಫುಲ್ ಅಂದ್ರೆ ಫುಲ್ಲ ಟ್ರಾಫಿಕ್ ಜಾಮ್ ಆಗಿತ್ತು ನೋಡ್ರಿಪ್ಪ. ನೋಡ್ಬೋದು, ನಿಮಗೂ ಕಾಣತ್ತಿರ್ಬೋದು, ಈ ಥರ ಲಾರಿ ಬಿದ್ದಿತ್ತು. ಅದಕ್ಕಾಗಿ ಮತ್ತು ರೋಡಿನ್ಯಾಗ ಟ್ರಾಫಿಕ್ ಜಾಮ್ ಆಗಿತ್ತು. ಹೆಂಗೋ ಮಾಡಿ ಒಟ್ಟು ಟ್ರಾಫಿಕ್ ಹಂಗೆ ಒಂದು ಸೈಡ್ದಿಂದ ಗಾಡಿ ಹೋಗಿ ಏನೋ ಒಂದು ದಾಟ್ಕೊಂಡು ನಾವು ಶಿರಡಿ ಮುಟ್ಟಿದ್ವು ನೋಡಿ. ಇಲ್ಲಿ ನೋಡ್ಬೋದು ಯಾವ ಥರ ಗಾಡಿಗಳು ನಿಂತಾವಂತ ಹೇಳಿ. ನೋಡ್ರಿ, ಇವಾಗ ನಾವು ಎಲ್ಲರೂ ರೆಡಿಯಾಗಿ ಈಗ ಹೊಂಟು ನೋಡ್ರಿ.
ಇವಾಗ ನೋಡ್ರಿ, ನಾವು ರೆಡಿಯಾಗಿ ದರ್ಶನಕ್ಕೆ ಹೊಂಟೇವಿ. ಇವಾಗ ನೋಡ್ರಿ, ನಾವು ನಾಷ್ಟ ಮಾಡತ್ತೀವಿ. ಇವಾಗ ನೋಡ್ರಿ, ದರ್ಶನ ಮುಗಿಸ್ಕೊಂಡ ಹೊರಗೆ ಬಂದೇವಿ. ಬೆಳಗ್ಗೆ 11 ಗಂಟೆಗೆ ದರ್ಶನಕ್ಕೆ ನಂಬರ್ ಹಚ್ಚಿದ್ದು, ಈಗ ಸಾಯಂಕಾಲ 5:30ಗೆ ಹೊರಗಡೆ ಬಂದು ನೋಡ್ರಿ. ಬರೋದಕ್ಕಂದ್ರೆ ಮಳಿನ ಫುಲ್ ಜೋರ ಸ್ಟಾರ್ಟ್ ಆಗಿತ್ತು. ಮಳೆ ಮುಗಿಯೋ ತನಕ ಕೂತು ಆಮೇಲೆ ಹೊರಗೆ ಬರ್ಬೇಕಂದ್ರೆ 6 ಗಂಟೆ ಆಯಿತು. ಇವಾಗ ನಾವೆಲ್ಲ ಮುಗಿಸ್ಕೊಂಡು ಹೊಂಟೇವಿ. ಇಲ್ಲಿ ಪುನಾದ ಘಾಟ್ ನೋಡ್ರಿ, ಇದು ಅಂಡರ್ಗ್ರೌಂಡ್ ರೋಡ್ ಐತಿ. ಹೆಂಗೈತಪ್ಪ ಅಂದ್ರೆ ಭಾಳ ಚಂದ ಅನಿಸ್ತು. ಅದಕ್ಕೆ ಇದನ್ನು ನಾನು ನಿಮ್ಗೆ ಒಂದು ವಿಡಿಯೋ ಕ್ಲಿಪ್ ತೋರಿಸ್ಬೇಕಂತ ಹೇಳಿ ವಿಡಿಯೋ ಮಾಡ್ಕೊಂಡೆ ನೋಡ್ರಿ. ಏನೋ ಒಂಥರ ಲೈಟಿಂಗು ಅಂದ್ರೆ ನಮ್ಮ ಸೈಡ್ ಈ ಥರ ಇರೋದಿಲ್ಲ, ಅದಕ್ಕಾಗಿ ನಾನು ಚಂದ ಅನಿಸ್ತತ್ ಹೇಳಿ ವಿಡಿಯೋ ಮಾಡ್ಕೊಂಡೆ ನೋಡ್ರಿ. ನಿಮಗೆ ಹೆಂಗೆ ಅನಿಸ್ತತ್ ಹೇಳಿ ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬ್ಯಾಡ್ರಿಪ್ಪ. ನೋಡ್ಬೋದು ಇಷ್ಟ. ಇವಾಗ ಕೊಲ್ಹಾಪುರ ಮಹಾಲಕ್ಷ್ಮಿಗೆ ಬಂದೇವು ನೋಡ್ರಿ. ಅಲ್ಲಿ ಮಹಾಲಕ್ಷ್ಮಿಗೆ ಹೋಗ್ಬೇಕಂದ್ರೆ ಇಲ್ಲಿ ದಂಡಿ, ಕಮಲ್ ಹೂವು, ಮಾಲೆ ಕೊಡ್ತಾರೋ. ಇದು ಮೊದ್ಲು ದೇವಿಗೆ ಏರ್ಸಾಕೆ ತೊಗೊಂಡು ಹೋಗ್ಬೇಕು ನೋಡ್ರಿ. ತೊಗೊಂಡೋದು ಅಂದ್ರೆ ಮತ್ತು ಉಡಿ ತುಂಬೋ ಸಾಮಾನ ಎಲ್ಲ ತೊಗೊಂಡೋದು ಅಂದ್ರೆ ದೇವಿಗೆ ಉಡಿ ತುಂಬಿ ಇದನ್ನು ಹೂವದು ದೇವಿ ಪಾದಕ್ಕೆ ಏರಿಸ್ತಾರೆ ನೋಡ್ರಿ. ಬರ್ರಿ, ಕೊಲ್ಹಾಪುರ ಮಹಾಲಕ್ಷ್ಮಿ ದರ್ಶನ ಮಾಡ್ಕೊನು. ಅಲ್ಲಂತೇನು ವಿಡಿಯೋ ಫೋಟೋದ ಅಲಾವ್ ಇರಂಗಿಲ್ಲ. ಅದಕ್ಕಾಗಿ ನಾನು ಏನು ಮಾಡ್ತೇನೆ ಅಂದ್ರೆ ಇಷ್ಟ ಗುಡಿ ಅಷ್ಟ ತೋರಿಸ್ಬಿಡ್ತೇನೆ. ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ರೀ. ಬರೋದಕ್ಕಂದ್ರೆ ಹೊಟ್ಟೆ ಅಂತ ಹಸ್ದಿತ್ತು. ಏನು ಮಾಡಿದ್ವು ಅಂದ್ರೆ ಗರಂ ಗರಮ ತಾಲಿಪಟ್ಟು ಮಾಡಾಕತ್ತಿದ್ರು ಇಲ್ಲಿ. ಅದಕ್ಕೆ ಏನು ಮಾಡಿದ್ವು, ತಾಲಿಪಟ್ಟು, ಪಡ್ಡು ಮತ್ತು 70 ರೂಪಾಯಿಗೆ ಒಂದು ಪ್ಲೇಟ್ ನೋಡ್ರಿ. ಚಟ್ನಿ ಮತ್ತು ಕೆಂಪು ಚಟ್ನಿ ಎಲ್ಲ ಮಾಡಿ ಕೊಡ್ತಾರೆ. ಎಲ್ಲ ಈ ಸೈಡ್ ಅಷ್ಟ ಆ ಸೈಡ್ ಅಷ್ಟ ಎಲ್ಲರೂ ತೊಗೊಂಡು ನಾಷ್ಟ ಮಾಡಿ ಇನ್ನು ಮುಂದೆ ಬಾಳು ಮಾಮಾಗ ಹೋಗೋರ್ದಾರ ನೋಡ್ರಿ. ಇವರೇ ನಮ್ಮ ಶಿಷ್ಲಾಣಿ. ಮೊನ್ನೆ ಇವ್ರ ಮೊಮ್ಮಗನ ಬೆಂಗಳೂರಾಗ ಆಕ್ಸಿಡೆಂಟ್ ಆಗಿ ತೀರ್ಕೊಂಡಾರ ನೋಡ್ರಿ ಇವ್ರು. ಈಗ ನಾವೇನು ಮಾಡತ್ತೇವೆ, ಎಲ್ಲಾರ್ದು ನಾಷ್ಟ ಮುಗೀತು. ಇನ್ನು ನಮ್ದು ನಂಬರ್ ಬಂದಿರಲಿಲ್ಲ. ನಾವು ಮಾಡಿ ಹಂಗೆ ನಾಷ್ಟ ಮಾಡಿ ಗಾಡಿ ಹತ್ತೇವಿ. ನೆಕ್ಸ್ಟ್ ಬಾಳು ಮಾಮಾಗ ಹೋಗ್ತೇವೆ ನೋಡ್ರಿ. ಬರ್ರಿ, ಈಗ ಬಾಳು ಮಾಮಾಗ ಬಂದೇವು ನೋಡ್ರಿ. ಇದ ಬಾಳು ಮಾಮನ ಗುಡಿ. ನಾನು ಇದ ಫಸ್ಟ್ ಬಂದಿರೋದು, ಬರೀ ಕೇಳಿದ್ನಷ್ಟ, ಬಂದಿರಲಿಲ್ಲ. ಬಾಳು ಮಾಮನ ಗುಡಿ ನೋಡಿ ಭಾಳ ಖುಷಿ ಆಯ್ತು. ಯಾಕಪ್ಪ ಅಂದ್ರೆ ಎಲ್ಲ ಮಾರ್ಬಲ್ನ್ಯಾಗ ಇತ್ತು ನೋಡ್ರಿ ಬಾಳು ಮಾಮನ ಗುಡಿ. ಇಲ್ಲಿಯೂ ಅನ್ನ ಪ್ರಸಾದನೂ ಐತಿ. ಇಲ್ಲಿ ನೋಡ್ರಿ, ಇವನ್ನ ರೊಕ್ಕ ಹಚ್ಚಿ ಏನು ನಾವು ಬೇಡ್ಕೊಂಡ್ರೆ ಅದ ರೊಕ್ಕ ನಿಲ್ತೈತತ್ತ ಅಲ್ಲಿ. ನಮ್ದು ಕೆಲಸ ಆಗ್ಲಿಲ್ಲಪ್ಪ ಅಂದ್ರೆ ಅದ ಕಾಯಿನ ಕೆಳಗೆ ಬೀಳ್ತೈತತ್ತ. ಅದಕ್ಕೆ ಇಲ್ಲಿ ಎಲ್ಲರೂ ಟ್ರೈ ಮಾಡೇ ಮಾಡತ್ತಿದ್ರು ಅದನ್ನು. ಇಲ್ಲಿ ಬಂದವರೆಲ್ಲನೂ ಕಾಯಿನ್ ಹಚ್ಚಿ ಹಚ್ಚಿ ಅಲ್ಲಿ ಅಂದ್ರೆ ಅರ್ಶಿನ ಪುಡಿ ಇರ್ತೈತಿ, ಆ ಅರ್ಶಿನ ಪುಡಿ ತೊಗೊಂಡು ತೊಗೊಂಡು ಹಚ್ಚಿ ಎಲ್ಲರೂ ಟ್ರೈ ಮಾಡತ್ತಿದ್ರು ನೋಡ್ರಿ. ನಾನು ನಿಮಗೆ ಈಗ ತೋರ್ಸಾತೀನಿ. ಆಮೇಲೆ ಹಿಂಗೆ ಟ್ರೈ ಮಾಡ್ಕೋತ ಮಾಡ್ಕೋತ ನಮ್ಮ ಅಕ್ಕನೂ ನಾನು ಹಚ್ಚತೇನಿಲ್ಲ ಕಾಯಿನ, ನಂದು ಬೇಡ್ಕೊಂಡು ಹರಿಕೆ ನೆರವೇರ್ತೈತಿಲ್ಲೋ ಅಂತೇಳಿ ನಮ್ಮ ಅಕ್ಕ ಟ್ರೈ ಮಾಡ್ಲು, ನನ್ನ ಮಗ ಟ್ರೈ ಮಾಡ್ದ. ಎಲ್ಲರೂ ಮಾಡೇ ಮಾಡ್ರು, ಯಾರ್ದು ಕಾಯಿನ್ ಆಗಲಿಲ್ಲ.
ಲಾಸ್ಟಕ್ಕೆ ನಾನು ಮಾಡಿ ಅದು ನನ್ನ ಕಾಯಿನ ಅಕಸ್ಮಾತ್ ನಾ ವಿಡಿಯೋ ಮಾಡಾತಿರ್ಕಿಲ್ಲ, ನನ್ನ ಕಾಯಿನ ಅಂಟಿ ಬಿಟ್ಟಿತ್ತು ರೀ. ಅದು ವಿಡಿಯೋದಾಗ ಸಿಗಲಿಲ್ಲ. ಯಾಕಂದ್ರೆ ನಾನು ಎಲ್ಲಾರ್ದು ನೋಡಿದ್ನೆ, ಯಾರೂ ಕಾಯಿನ್ ಅಂಟುವಲ್ಲೋಗಿದ್ದು. ಹಂಗೆ ನಂದು ಅಂಟಂಗಿಲ್ಲ ಅಂತೇಳಿ ಬಿಟ್ಟಿನಿ. ಅದ್ರಾಗ ಒಂದು ಇಬ್ಬರು ಮೂರು ಮಂದಿದು ಕಾಯಿನು ಅಂಟೈತಿ, ಅವ್ರದ್ದು ವಿಡಿಯೋ ಹಿಡ್ದೆ ನೋಡ್ರಿ. ಈ ಥರ ಎಲ್ಲರೂ ಟ್ರೈ ಮಾಡೇ ಮಾಡತ್ತಿದ್ರು ನೋಡ್ರಿ. ಇಲ್ಲಿ ನೋಡ್ಬೋದು ಬಾಳು ಮಾಮನಿಂದ ಹಾಕೊಂಡಿರೋ ಡ್ರೆಸ್, ಅವ್ರು ಕುಡ್ದಿರೋ ಕಪ್ಪ, ಅವ್ರು ಉಪಯೋಗಿಸಿದಂಥ ಹಿತ್ತಾಳೆ ಪಾತ್ರೆಗಳ, ಅವ್ರ ನೋಡ್ರಿ ತೆಪೇಲಿ, ಬೋಗಾಣಿ, ಹಿತ್ತಾಳೆ ಪ್ರತಿಯೊಂದು ಹಿತ್ತಾಳೆ ಮನೆಯದ್ದು. ಅವರ ಏನಂತಾರೆ ಚಿಲ್ಮಿ ಸೇರ್ತಿರಲ್ರಿ, ಆ ಚಿಲಿಮಿ, ಅವ್ರ ಚಪ್ಪಲ್ಲು, ಹಗ್ಗ, ಮತ್ತು ಅವ್ರ ಕುರಿ ಆಡಾಕಾಯ್ತಿದ್ರಲ್ಲ, ಅದ್ರ ಸಂಬಂಧಾಗಿ ಅವ್ರ ಹಗ್ಗ ಅವನ್ನೆಲ್ಲ ನಾನು ವಿಡಿಯೋ ಮಾಡ್ಕೊಂಡು ತೊಗೊಂಡು ಬಂದೀನಿ.
ಬಾಳು ಮಾಮನ ಅರಿವಿ.
ಇಲ್ಲಿ ನೋಡ್ಬೋದು ಮ್ಯಾಲ ಹಂಡೆ, ತಪೇಲಿ ಇವನ್ನೆಲ್ಲಾನು ತಿಕ್ಕಿ ಟಳ ಟಳ ಅಂತ ಹೊಳಿಯೋಂಗ ಡಬ್ಬ ಹಚ್ಚಿದ್ರು ನೋಡಿ. ಇಲ್ಲಿ ನೋಡ್ರಿ ಪಿರಕ್ನಿ ಚರಗಿ ಹಿತ್ತಾಳಿ, ಇವೆಲ್ಲ ಬಾಳು ಮಾಮನ ಅಂಗಿಗಳ ನೋಡ್ರಿ. ಅವಲ್ಲೇ ಇಟ್ಟಲ್ಲೇನ ಎಲ್ಲ ನಶಾತಾವ. ಬಾಳು ಮಾಮ ಕೈಯಾಗ ಹಿಡ್ಕೊ ಕೋಲುಗಳ ರೀ ಅವು ಇದ್ದು. ಮತ್ತು ಇಲ್ಲಿ ಈ ಸೈಡ ಬಾಳು ಮಾಮ ಕೂತು ಬರೀದು ಏನು ಇದು ಆಸನ ಇತ್ತು, ಅದು ಒಂದಿತ್ತು, ಅದನ್ನು ವಿಡಿಯೋ ಮಾಡ್ಕೊಂಡೇನಿ. ಇಲ್ಲಿ ನೋಡ್ಬೋದು ನೀವು, ಇವೆಲ್ಲ ಅವರ ಉಪಯೋಗಿಸುವಂಥ ತಾಟುಗಳು, ಗ್ಲಾಸ, ಮತ್ತು ಅದೇ ಇವು ಕಾಳು ಬಡಿತಾರಲ್ರಿ ಅದು, ಹೀಗೆಲ್ಲ ಪ್ರತಿಯೊಂದು ಸಾಮಾನುಗಳು ಬಾಳು ಮಾಮನು ಇಲ್ಲಿದ್ದು ಅವನ್ನೆಲ್ಲ ವಿಡಿಯೋ ಮಾಡ್ಕೊಂಡು ನೋಡ್ರಿ. ಅವ್ರು ಉಪಯೋಗಿಸುವಂಥ ಪ್ರತಿಯೊಂದು ಸಾಮಾನು ಇಟ್ಟಿದ್ರು. ಇಲ್ಲಿ ಅನ್ನ ಪ್ರಸಾದ ನಡಿತೈತಿ. ನಾವು ಎಲ್ಲ ಅನ್ನ ಪ್ರಸಾದ ತೊಗೊಂಡು ಈಗ ನಮ್ಮ ದೊಡ್ಡವ್ವ ಊಟ ಮಾಡಿ ಬರತ್ತಾಳು. ಇದು ನೋಡ್ರಿ ಬಾಳು ಮಾಮಂದ ಗುಡಿ. ಗುಡಿ ಒಳಗೆ ಫೋನ ಅಲಾವಿಲ್ಲ ಎಂಬಲ್ಲ, ಅದಕ್ಕೆ ನಾ ಅಲ್ಲಿ ವಿಡಿಯೋ ಮಾಡ್ಕೊಲಿಲ್ಲ. ಆದಷ್ಟು ಹೊರಗಿನಿಂದನ ವಿಡಿಯೋ ಮಾಡ್ಕೊಂಡೇನಿ. ಇಲ್ಲೆಲ್ಲರೂ ಮತ್ತು ಫೋಟೋಗಾಗಿ ರೆಡಿ ಆಗತ್ತಿದ್ರು. ಅವ್ರದ್ದು ಒಂದೊಂದು ಫೋಟೋನು ತೊಗೊಂಡು ವಿಡಿಯೋನು ತೊಗೊಂಡೇವಿ. ಇನ್ನೇನೈತಲ್ಲ ಊರ ಕಡೆ ಬರೋದ್ರ ನಿಪ್ಪಾಣಿಗೆ ಹೋಗಿ ನಮ್ಮ ಮಾಮಗಳ್ನ ಎಲ್ಲ ಬಿಟ್ಟು ಆಮೇಲೆ ನಾವು ಗೋಕಾಕಕ್ಕೆ ಹೋಗೋರ್ದೇವಿ ನೋಡ್ರಿ.
ಒಬ್ರು ಕೊಟ್ಟು ಒಬ್ರು ನೋಡ್ಲ ಭಾರಿ ಆಗೈತಿ.
ನಾನು ಮಾಡಿರುವಂಥ ಈ ಶಿರಡಿ, ಕೊಲ್ಹಾಪುರ ಮತ್ತು ಬಾಳು ಮಾಮನ ವಿಡಿಯೋ ನಿಮಗೇನಾರು ಇಷ್ಟ ಆಗಿತ್ತಪ್ಪ ಅಂದ್ರೆ like, share and subscribe my channel. ಮತ್ತೆ ಸಿಗೋಣಂತ ಮುಂದಿನ ಲಾಗ್ನ್ಯಾಗ.